ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ವೀರಾಪುರ ಗೊಲ್ಲರಹಟ್ಟಿಯಲ್ಲಿ ಕರ್ನಾಟಕದ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಇತಿಹಾಸ ಬರೆದ ಕಾಡುಗೊಲ್ಲ ಸಮುದಾಯದ ಮಹಿಳೆಯರು. ಗೊಲ್ಲರಹಟ್ಟಿಗಳಲ್ಲಿ ಬುಡಕಟ್ಟು ಸಂಪ್ರದಾಯದಂತೆ ಮೌಢ್ಯತೆಯಿಂದ ಆಚರಿಸಿಕೊಂಡು ಬರುತ್ತಿದ್ದ ಹೆಣ್ಣು ಮಕ್ಕಳು ಹೆರಿಗೆ ನಂತರ ಬಾಣಂತಿಯರನ್ನ ಎಳೆ ಮಕ್ಕಳ ಜೊತೆ ಹಳ್ಳಿಯಿಂದ ಹೊರಗೆ ಗುಡಿಸಲುಗಳಲ್ಲಿ ಇರಿಸುತ್ತಿದ್ದರು. ಹಾಗೆ ಹೆಣ್ಣು ಮಕ್ಕಳು ಋತುಮತಿಯಾದಾಗ ಕೂಡ ಗುಡಿಸಲುಗಳಲ್ಲಿ ಇರಿಸುತ್ತಿದ್ದರು. ಇಂತಹ ಮೌಢ್ಯದ ವಾತಾವರಣದಲ್ಲಿ ಕಾಡುಗೊಲ್ಲ ಸಮುದಾಯದ ಹೆಣ್ಣು ಮಕ್ಕಳು ಸಾಕಷ್ಟು ತೊಂದರೆಗಳನ್ನು ಅನುಭವಿಸುತ್ತಿದ್ದರು. ಇಂತಹ ಮೌಢ್ಯ ಸಂಪ್ರದಾಯವನ್ನು ಹೆಣ್ಣು ಮಕ್ಕಳು ದಿಟ್ಟ ನಿರ್ಧಾರ ತೆಗೆದುಕೊಂಡು ಕರ್ನಾಟಕದಲ್ಲೇ ಮೊದಲ ಬಾರಿಗೆ ವೀರಾಪುರ ಗೊಲ್ಲರಹಟ್ಟಿಯಲ್ಲಿ ಇನ್ನು ಮೇಲೆ ಇಂತಹ ಮೌಢ್ಯ ಸಂಪ್ರದಾಯವನ್ನು ನಾವುಗಳು ದೇವರುಗಳ ಅಪ್ಪಣೆ ಮೇರೆಗೆ ಹೊಳೆ ಪೂಜೆ ಮಾಡಿ ಆಚರಿಸುವುದಿಲ್ಲ ಎಂದು ದಿಟ್ಟ ನಿರ್ಧಾರ ತೆಗೆದುಕೊಂಡರು.
ಕಟ್ಟೆ ಮುನ್ನೂರು ಬ ಮುನ್ನೂರು ಸಾವಿರ ಬಳಗ ಸ್ವಾಮಿ, ಹತ್ತು ಕುಲಸ್ವಾಮಿ, ದೈ ಸ್ವಾಮಿ, ಗೌಡ ಪೂಜಾರಪ್ಪಗಳು, ದಾಸಪ್ಪಗಳು, ದಳವಪ್ಪ ದಳವಾಯಿಗಳು, ನೆಂಟರು, ಬಂಟ್ರು ಹೊಳೆ ಪೂಜೆ ಸಮಯದಲ್ಲಿ ಮಾತಾಡೋದಕ್ಕೆ ಅಪ್ಪಣೆ ಕೊಡ್ಬೇಕು ಸ್ವಾಮಿ. ಸ್ವಾಮಿ ಅಪ್ಪಣೆ. ಕರ್ನಾಟಕ ರಾಜ್ಯದ ಕಾಡುಗೊಲ್ಲರ ಚರಿತ್ರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ದೈವಗಳ ಅನುಮತಿಯನ್ನು ಕೇಳಿ ಹೊಳೆ ಪೂಜೆ ಮಾಡಿ ಇಡೀ ಸೃಷ್ಟಿಯ ಮೂಲಕರ್ತರಾದಂಥ ಹೆಣ್ಣು ಮಕ್ಕಳಿಗೆ ಮುಕ್ತಿಯನ್ನು ಕೊಡಿಸಿದ್ಕೆ, ಮುಕ್ತಿಗೊಳಿಸ್ಕೊಟ್ಟಿದ್ಕೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನೆಂಟರು ಬಂಟರು ತಾಯಂದಿರ ಪಾದಕ್ಕೆ ಶರಣು ಶರಣಾರ್ಥಿ. ಜಗತ್ತಿನ ಸೃಷ್ಟಿನಲ್ಲಿ ಹೆಣ್ಣು ಮಕ್ಕಳ ಪಾತ್ರವೇ ಬಹಳ ಮುಖ್ಯವಾದದ್ದು. ನಾವು ನಮ್ಮ ಕುಲದೈವಗಳನ್ನು ನಂಬೋಣ, ಅಕ್ಷರವನ್ನು ಕಲಿಯೋಣ, ಹೆಣ್ಣು ಮಕ್ಕಳನ್ನು ಸ್ವತಂತ್ರವಾಗಿರೋದಕ್ಕೆ ಬಿಡೋಣ. ಬೇರೆ ಯಾವುದೇ ಸಮುದಾಯಗಳಲ್ಲಿ ಇಂಥದ್ದೊಂದು ಕಟ್ಟುಪಾಡು ಇರಲಿಲ್ಲ. ಅವತ್ತು ಯಾಕೆ ಮಾಡಿದ್ರು ಅಂತ ನಾನು ಸುಮಾರು ಜನರನ್ನು ಕೇಳಿದ್ಕೆ, ಊರಿಂದ ಹೊರಗಡೆ ಬಂದು ಬೈಲಲ್ಲಿ ಹಟ್ಟಿ ಹಾಕ್ಕೊಂಡಿರ್ತಾರೆ. ಹಟ್ಟಿ ಒಳಗಡೆ ಒಂದು ಕುರಿ ಗೂಡಿರ್ತದೆ, ಒಂದು ಮರಿ ಗೂಡಿರ್ತದೆ, ಒಂದು ದನಿನ ಚ ಚಪ್ರ ಹಾಕ್ಕೊಂಡಿರ್ತಾರೆ, ಒಂದು ಅಡುಗೆ ಮಾಡ್ತಿರ್ತಾರೆ. ಈ ಪ್ರಾಣಿ ಪಕ್ಷಿಗಳ ಸೋಂಕು ತಗಲ್ಬಹುದು ಅಂತ ಹೇಳಿ ಪ್ರತ್ಯೇಕವಾದಂಥ ಹೆರಿಗೆ ಗುಡ್ಲನ್ನು ಇಟ್ಟರು. ಕ್ರಮೇಣ ಕ್ರಮೇಣ ರಾಸುಗಳ ಸಂಖ್ಯೆ, ಕುರಿಗಳ ಸಂಖ್ಯೆ, ದನಗಳ ಸಂಖ್ಯೆ, ಎಮ್ಮೆಗಳ ಸಂಖ್ಯೆ, ಎತ್ತುಗಳ ಸಂಖ್ಯೆ, ಕತ್ತೆಗಳ ಸಂಖ್ಯೆ, ಕುರಿಗಳ ಸಂಖ್ಯೆ ಹೆಚ್ಚಾದ ಮೇಲೆ ಮೇಕೆಗಳ ಸಂಖ್ಯೆ, ಅದನ್ನು ಹಟ್ಟಿಯಿಂದ ಹೊರಗಡೆ ಇಟ್ಟರು. ನಾವು ಅದನ್ನು ಪ್ರಶ್ನೆ ಮಾಡಲಿಲ್ಲ. ದೈವಗಳ ನಂಬಿಕೆಯಲ್ಲಿ ನಮ್ಮ ಸಮುದಾಯ ಶೀಲ ಮತ್ತು ಶೌಚಕ್ಕೆ ಹೆಸರಾದದ್ದು. ಹಾಲನ್ನು ನಂಬಿದಂಥ ಪವಿತ್ರವಾದಂಥ ಕುಲ ನಮ್ಮದು. ಹಾಲು ಕುಲದಲ್ಲಿ ನಾವು ಹುಟ್ಟಿದಂಥ ನಾವು ಮದ್ಯಪಾನ ಮಾಡೋದಾಗಲಿ, ಬೀಡಿ ಸಿಗರೇಟ್ ಸೇದೋದಾಗಲಿ ಮಾಡಬಾರ್ದು. ನಮ್ಮ ಕುಲಮೂಲದಲ್ಲಿ ಚಿತ್ಮುತ್ತಿ, ಚಂದಮುತ್ತಿ, ಹರೇರಾಮಗೊಂಡ, ಮೆರೆರಾಮಗೊಂಡ ಇತರೆ ಮಹನೀಯರೆಲ್ಲರೂ ಕೂಡ ಇದನ್ನೇನು ಆಚರಣೆ ಮಾಡಿ ಅಂತ ಎಲ್ಲೂ ದಾಖಲೆಗಳಲ್ಲಿಲ್ಲ. ಯಾಕೆ ನಾವು ಬೈಲಮ್ಮವ್ರ ಕಾಲಿಗೆ ಬೀಳಬೇಕಾಯ್ತು ಅಂದರೆ, ಇಂಥ ಅನಕ್ಷರಸ್ಥ ಹೆಣ್ಣು ಮಕ್ಕಳೇ ನಮ್ಮ ಕುಲದೈವಗಳ ಸಾಲು ಮೂಲೆಯನ್ನು, ನಡಾವಳಿಯನ್ನು, ದೈವಗಳನ್ನು, ಅದು ಎತ್ತಯ್ಯ ಇರಲಿ, ಚಿತ್ತಯ್ಯ ಇರಲಿ, ಕಾಟಯ್ಯ ಇರಲಿ, ಸಿರಿಯಪ್ಪ ಸ್ವಾಮಿ ಇರಲಿ, ಚಿಕ್ಕಣ್ಣ ಸ್ವಾಮಿ ಇರಲಿ, ಜುಂಜಪ್ಪ ಸ್ವಾಮಿ ಇರಲಿ, ಮತ್ತಿತರ ಯಾವುದೇ ನಾನ್ನೂರ ಮೂವತ್ತಾರು ಜನ ಸಾಂಸ್ಕೃತಿಕ ವೀರರಿದ್ದಾರೆ ನಮ್ಮಲ್ಲಿ. ಇವ್ರು ಯಾರೂ ಕೂಡ ದೇವಲೋಕದಿಂದ ಇಳಿದು ಬಂದವರಲ್ಲ. ನಮ್ಮ ಸಮುದಾಯದಲ್ಲಿಯೇ ಜನಿಸಿ ಒಳ್ಳೆಯ ಬಹುದೊಡ್ಡ ಬದುಕನ್ನು ಬದುಕಿ ಪ್ರಾಣಿ ಪಕ್ಷಿಗಳೊಂದಿಗೆ ಜೀವಿಸಿದ್ದು ಇವರೆಲ್ಲ ದೇವರುಗಳಾಗಿದ್ದಾರೆ. ಈ ನಮ್ಮ ಮಕ್ಕಳಿಗೆ ಯಾಕೆ ನನಗೆ ಬಹಳ ಪ್ರೀತಿ ಅಂದರೆ, ಈ ಮಕ್ಕಳೊಂದು ಮುಂದೊಂದು ದಿನ ದೈವಗಳಾಗ್ಬೋದು. ಅಕ್ಷರ ಕಲಿಯೋಣ, ಅರಿವನ್ನು ಬೆಳೆಸ್ಕೊಳ್ಳೋಣ, ಬೇರೆ ಸಮುದಾಯದವ್ರ ಜೊತೆ ಬೆರೆಯೋಣ, ಶೋಷಣೆ, ಮೌಢ್ಯತೆ ಮುಂತಾದವುಗಳನ್ನು ಅನುಸರಿಸೋದು ಬೇಡ ಅಂತೇಳಿ ನಿಮ್ಮ ಪಾದಕ್ಕೆ ಶರಣು, ಎಲ್ಲ ಕುಲದೈವಗಳ ಪಾದಕ್ಕೆ ಶರಣನ್ನು ಸಮರ್ಪಿಸ್ತೇನೆ. ಕರ್ನಾಟಕದ ಚರಿತ್ರೆಯಲ್ಲಿ ವೀರಾಪುರದ ಕಾಡುಗೊಲ್ಲರ ಹಟ್ಟಿ, ಉಡ್ಕುಂಟೆ ಗೊಲ್ಲರಹಟ್ಟಿ ಇಲ್ಲಿರ್ತಕ್ಕಂಥದ್ದು ಎಲ್ಲರೂ ಕೂಡ ಅನನ್ಯವಾದಂಥ ಒಂದು ಕೆಲಸ ಮಾಡಿದ್ದೀರಿ. ದೈವಗಳ ಅನುಮತಿಯನ್ನು ಕೇಳಿಕೊಂಡೇ ನೀವು ಮಾಡಿರೋ ತುಂಬ ಸಂತೋಷವಾದ ದಿನಾಂಕ ಇದು. ನಾಡಿಗೆ ಹೆಸರಾಗ್ಲಿ. ಈ ಊರಿನ ಪುಣ್ಯ ಪುರುಷರನ್ನ, ತಾಯಂದಿರನ್ನ, ಒತ್ತಾಸೆಯಾಗಿ ನಿಂತಂತ ಎಲ್ಲ ಗೌಡ ಪೂಜಾರಪ್ಪಗಳನ್ನ, ದಾಸಪ್ಪಗಳನ್ನ, ದಳವಾಯಿಗಳನ್ನ, ಇಲ್ಲಿ ಬಂದಿರತಕ್ಕಂಥ ನೆಂಟರು ಬಂಟರು ಎಲ್ಲರನ್ನ ಸ್ಮರಣೆ ಮಾಡ್ತಾ ನಮ್ಮ ಹೆಣ್ಣು ಮಕ್ಕಳು ಇತರ ಸಮುದಾಯದ ಹೆಣ್ಣು ಮಕ್ಕಳಂತೆ ಸಮಾನವಾಗಿ ಬದುಕೋದೇ ನಮ್ಮಂಥವ್ರ ಗುರಿ. ಎಲ್ಲ ಸಂಪತ್ತಿದೆ ನಮಗೆ. ಇದೊಂದರಿಂದಾಗಿ ನಮಗೆ ಅಕ್ಷರಸ್ಥರಿಗೆ ತುಂಬ ಸಂಕಟ ಅಂದ್ಕೊಂಡು ಬಿಡೋದು. ನಿಮಗೆ ಸತ್ಯ ಸತ್ಯ ಸತ್ಯ. ಮುಂಗಾರಿ ಮಳೆ ಸುರಿತಾ ಇರ್ತದೆ. ನಮ್ಮ ತಾಯಿ ನಾನು ಹುಟ್ತೀನಂತೆ ಶುಕ್ರವಾರದ ದಿನ ಮೂರು ಗಂಟೆ ಸಮಯ ರಾತ್ರಿ, ತಕ್ಷಣ ಹಟ್ಟಿಯಿಂದ ಹೊರಗಡೆ ತಗೊಂಡೋಗಿ ಇಡ್ತಾರೆ. ರಾತ್ರಿ ಎಲ್ಲ ಚೆನ್ನಾಗಿ ಮಳೆ ಹೊಡಿತದೆ, ಆ ಗುಡಿಸ್ಲು ಕೊಚ್ಕೊಂಡು ಹೋಗ್ತದೆ. ನನ್ನನ್ನು ನಮ್ಮಮ್ಮ ಉಳಿಸ್ತಾಳೆ, ನಮ್ಮಮ್ಮ ಉಳಿಯೋದಿಲ್ಲ. ಇದು ನನಗೆ ಅರವತ್ತೈದು ವರ್ಷಗಳಿಂದ ಬಾಧಿಸ್ತಾ ಇತ್ತು. ಸಂಕಟ ಅಲ್ಲ, ಇಲ್ಲಿ ಬಂದಿರೋ ಹಣ್ಣಣ್ಣು ಮುದುಕಿ ಕಂಡ್ರೆ ನಮ್ಮ ತಾಯಿ ಮುಖ ನೋಡಿಲ್ಲ ನಾನು. ನಮ್ಮ ತಾಯಿ ಹಿಂಗಿದ್ದಿರ್ಬೋದಾ? ಯಾಕೆ ಜುಂಜಪ್ಪ ಕೂಡ ಎಲ್ಲೂ ಹೇಳಲಿಲ್ಲ ಈ ಥರ ಮಾಡಿ ಅಂತ. ಕಾಟಯ್ಯ ಹೇಳಿಲ್ಲ, ಸಿತ್ತಯ್ಯ ಹೇಳಿಲ್ಲ, ಯತ್ತಪ್ಪ ಸ್ವಾಮಿ ಹೇಳಿಲ್ಲ, ಸಿರಿಯಣ್ಣ ಹೇಳಿಲ್ಲ, ಸೀಗಣ್ಣ ಹೇಳಿಲ್ಲ, ಇನ್ನು ಮಹನೀಯರು ಇರ್ತಕ್ಕಂಥವ್ರು ಹೇಳಿಲ್ಲ. ಮತ್ತೆ ಯಾಕೆ ಏನೋ ಕಾರಣಾಂತರದಿಂದ ಅನುಸರಿಸ್ಕೊಂಡು ಬಂದ್ವಿ. ನಾನು ತಬ್ಬಲಿಯಾದಂತೆ ಈ ಮಕ್ಳು ಯಾರೂ ಆಗಬಾರ್ದು. ಎರಡನೇದು, ಹೆಣ್ಣು ಮಕ್ಕಳು ಕೂಡ ಮನಸ್ಸಿನಲ್ಲಿ ಕಳಂಕ ಇಟ್ಕೊಳ್ಬಾರ್ದು. ಬೇರೆ ಅದೊಂದು ಸಹಜ ಕ್ರಿಯೆ. ಮುಟ್ಟಿನಿಂದಲೇ ಹುಟ್ಟು, ಮುಟ್ಟಿನಿಂದಲೇ ಹುಟ್ಟಾದದ್ರಿಂದ ಅದು ಪವಿತ್ರವಾದದ್ದು. ಯಾರೂ ಕೂಡ ಭಯ ಬಿಡಬಾರ್ದು. ದೇವರು ಅಂದರೆ ಒಳಿತು ಮಾಡೋದು, ಒಳ್ಳೇದನ್ನು ಮಾಡೋದನ್ನು ಮಾತ್ರ ದೇವರು ಅಂತೀವಿ. ಹಿಂದೆ ಅಕ್ಷರ ಜ್ಞಾನ ಇರಲಿಲ್ಲ, ಇತ್ತು. ಈಗ ಬೆಳಕಾಗಿದೆ, ಕಣ್ಣು ಕಾಣ್ತಾ ಇದೆ. ತಾಯಂದ್ರೆ ಏನು ಮನಸ್ಸಲ್ಲಿ ಇಟ್ಕೊಳ್ಬೇಡಿ. ನಿಮ್ಮ ಈ ಊರಿನವರೆಲ್ಲ ಅನುಮತಿ ಕೊಟ್ಟಿದ್ದಾರೆ ಪೂಜಾರಪ್ಪನಂಥವ್ರು. ಒಂದು ಎಪ್ಪತ್ತು ವರ್ಷ ಮೇಲಿರೋರು ಸ್ವಲ್ಪ ಅರ್ಗಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಅವ್ರಿಗೂ ದೇವರು ಮಾರ್ಗ ಕೊಡ್ತಾನೆ. ನಿಮ್ಮೆಲ್ಲರ ಪಾದಕ್ಕೆ ಶರಣು. ಇದೊಂದು ಪವಿತ್ರವಾದ ದಿನ. ವೀರಾಪುರದ ಕಾಡುಗೊಲ್ಲರಟ್ಟಿನಲ್ಲಿ ದಾಖಲೆ ಆಯಿತು, ಕರ್ನಾಟಕದ ಚರಿತ್ರೆಯಲ್ಲಿ ಸೇರೋಗಿದೆ. ಎಲ್ಲರಿಗೂ ನಿಮಗೆ ಪಾದಕ್ಕೆ ಶರಣು, ಕುಲದೈವಗಳಿಗೆ ಶರಣು. ನಮಸ್ಕಾರ.
ನಮಸ್ತೆ ಸರ್.
ಏನ್ ನಿಮ್ಮ ಹೆಸರು?
ಗಂಗಮ್ಮ ಸರ್.
ಯಾಕೆ ಕೆರೆ ದಂಡೆಯಲ್ಲಿ ಸೇರಿದಿರಲ್ಲ?
ಸರ್, ಎಲ್ಲ ಕಾಲೇಜ್ಗೆ ಹೋಗೋ ಮಕ್ಕಳು, ಸ್ಕೂಲ್ಗೆ ಹೋಗೋ ಮಕ್ಳುಗಳು, ಎಲ್ಲ ಚಿಕ್ಕ ಚಿಕ್ಕ ಮಕ್ಳುಗಳು. ನಾವು ಐದು ವರ್ಷದಿಂದ ಮಾಡೋಣ ಅನ್ಕೊಂಡಿದ್ದು, ಆದರೆ ಅವಾಗೆಲ್ಲ ಕೇಳಲಿಲ್ಲ. ಇವಾಗ ಏನೋ ದೇವ್ರ ಅಪ್ಪಣೆ ಕೇಳಿ ಎಲ್ಲರಿಗೂನ ಎಲ್ಲರೂ ಹ್ಞೂ ಅಂದು ದೇವ್ರು ಕೇಳಿ ಅದ್ರ ಥರ ನಡ್ಕೊಬೇಕು ಅಂತನ ತಗೊಂಬಂದೀವಿ ಸರ್.
ದೇವ್ರ ಒಪ್ಪಿಗೆ ಕೊಟ್ಟಿದ್ಯಾ?
ಹ್ಞೂ ಸರ್.
ಇನ್ನು ಮುಂದೆ ಈ ಒಂದು ಅಸಂಪ್ರದಾಯಿಕ ಪದ್ಧತಿಯನ್ನು ಆಚರಣೆ ಮಾಡೋಲ್ಲ.
ಇಲ್ಲ ಸರ್, ಮಾಡಲ್ಲ.
ದೇವರನ್ನ ಪೂಜೆ ಮಾಡೋಣ, ಆರಾಧನೆ ಮಾಡೋಣ, ಉತ್ಸವ ಮಾಡೋಣ, ಎಲ್ಲ ಮಾಡೋಣ.
ಹೌದು ಸರ್.
ಮನೆಯಿಂದ ಹೆಣ್ಮಕ್ಳು ಹೊರಗಡೆ ಹೋಗೋದು ಬೇಡ. ದೇವ್ರು ಒಪ್ಪಿದ್ಯಾ?
ಹ್ಞೂ ಸರ್, ದೇವ್ರು ಎಲ್ರು ಎಲ್ರು ಒಪ್ಪ್ಯಾರ ಸರ್, ಎಲ್ಲರೂ ಒಪ್ಪ್ಯಾರೆ.
ಪೂಜಾರಪ್ಪ, ಗೌಡ್ರು, ದಾಸಪ್ಪ, ದಳವ ಎಲ್ಲ ಒಪ್ಪಿದಾರ?
ತುಂಬ ಉಪಕಾರ ಆಯಿತು ಚಿಕ್ಕ ಮಕ್ಳುಗಳಿಗೆಲ್ಲನ.
ಕಾಲೇಜ್ಗೆ ಹೋಗೋ ಮಕ್ಳುಗಳಿಗೆ ತುಂಬ ತೊಂದರೆ ಆಗ್ತಿತ್ತು, ಪಾಪ ಅವೆಲ್ಲ ಖುಷಿ ಪಡ್ತಾವೆ ಇವಾಗ.
ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ ಒಳ್ಳೇದು ಸರ್.
ಕಾಲೇಜ್ಗೆ ಹೋಗೋ ಮಕ್ಳಿಗೂ ತೊಂದರೆ ಆಯ್ತಿತ್ತು, ನಮಗೂ ತೊಂದರೆ ಆಯ್ತಿತ್ತು. ಹೆರಿಗೆ ಆಗೋವಾಗಲೂ ಅಷ್ಟೇ, ಹೆರಿಗೆ ಆದವರು ಆಚೆಲಿರೋದು ತೊಂದರೆ ಆಯ್ತಿತ್ತು, ಎಲ್ಲರಿಗೂ ತೊಂದರೆ ಆಯ್ತಿತ್ತು. ಇದರಿಂದ ಅಪ್ಪಣೆ ಕೊಟ್ಟದಿಂದ ಒಳ್ಳೇದಾಗಿದೆ, ಎಲ್ಲರೂ ಖುಷಿಯಾಗಿದ್ದೀವಿ. ಹೆಂಗೋ ಮೂರು ದಿನ ಆಚೆಲಿ ಇರ್ಬೋದಾಯ್ತು, ಈಗ ಮನೇಲೇ ಇರ್ಬೋದು, ಎಲ್ಲ ನಾಲ್ಕು ಒಂದು ಮಾಡ್ಬೋದು. ಹೊರ್ಗಡೆ ಹೋಗೋದು ತೊಂದರೆ ಕಡಿಮೆ ಆಗಿದೆ. ಹೆಚ್ಚು ಕಡಿಮೆ ಆಗಿ ಆವಾಗಿಂದ ಮಾಡಬೇಕಾಯ್ತು. ಏನು ಅಂದರೆ ಗೊಲ್ರು ಜಾಸ್ತಿ ಹಿಂದಿನ ಕಾಲದವರು ಏನು ಅಂದರೆ ಎಲ್ಲ ಯಾರು ಹಿಂದೆ ಕಾಲದಲ್ಲಿ ನಡ್ಕೊಂಬಂದವ್ರು ಹಂಗೆ ನಡ್ಕೊತ ಇದ್ರು. ಈಗ ಯಾರು ಈ ಥರ ಇರೋದಕ್ಕೆ ಸಾಧ್ಯ ಆಯ್ತಿಲ್ಲ ಅಂತಂದವರೆಲ್ಲ ಇರ್ಬೋದು. ಗೊಲ್ರೆ ಅಂತಲ್ಲ, ಬೇರೆ ಕಡೆಯವರು ಚೆನ್ನಾಗಿರ್ಬೋದು, ಇರ್ಬೇಕು ಅಂತಲೇ ಕೇಳ್ಕೊಳ್ಳೋದು. ಇದೆಲ್ಲ ನಿಲ್ಲಿಸ್ಬೇಕು, ಎಲ್ಲ ಕಡೆನೂ ನಿಲ್ಲಿಸ್ಬೇಕು, ಇದೇ ಅಂತಲ್ಲ, ನಿಲ್ಲಿಸಿ ಎಲ್ಲ ಖುಷಿ ಖುಷಿಯಾಗಿರ್ಬೇಕು. ಅಂದರೆ ಜಾಸ್ತಿ ಅಂದರೆ ಕಾ ಕಾಡುಗೊಲ್ಲರು ಫುಲ್ಲು ನಿಲ್ಲಿಸ್ಲೇಬೇಕು.
ಕಾಡುಗೊಲ್ಲರ
ನಿಲ್ಸೋದ್ರಿಂದನೇ ಖುಷಿ. ಕಾಲೇಜ್ಗೆ ಹೋಗೋ ಹುಡುಗರೇ ಜಾಸ್ತಿ ತೊಂದರೆ ಪಡ್ತಾ ಇರೋದು. ನಾವು ಅದರಿಂದ ದಾಟ್ಕೊಂಬಂದಿರೋರು. ನಾಲ್ಕು ದಿನ ಆಚೆಲಿದ್ದು ಎಷ್ಟು ಅನುಭವ ಪಟ್ಟಿದ್ದೀವಿ ಅಂದರೆ ಒಂದು ಎಕ್ಸಾಮ್ಗೂ ಅಷ್ಟೇ, ಒಂದು ಇನ್ನೊಂದಕ್ಕೂ ಅಷ್ಟೇ, ಯಾ ತೊಂದರೆ ಜಾಸ್ತಿ ಆಗ್ಯಾವೆ. ಅದರಿಂದ ಎಲ್ಲರೂ ನಿಲ್ಲಿಸ್ಲೇಬೇಕು. ನಿಲ್ಲಿಸ್ತಾರೆ ಅಂದ್ಕೊಂಡಿದ್ದೀವಿ, ಇದನ್ನ ನೋಡಿ ನಿಲ್ಲಿಸ್ತಾರೆ ಅಂದ್ಕೊಂಡಿದ್ದೀವಿ, ನಿಲ್ಲಿಸ್ಲೇಬೇಕು.
ಕಾಡುಗೊಲ್ಲರ ಮಹಿಳೆಯರಿಗೆ, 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 ಕಾಡುಗೊಲ್ಲರ ಮಹಿಳೆಯರಿಗೆ.
ಕರಡರ ಮಾತೆ ನರಗೆಯ
ಹಾ, ಕರಡಿ ಬೀಳಪ್ಪಂದು.
ಕರಡರ ಮಾತೆ ನರಗೆಯ ಮಗನ ಹೆಸರೇನೆ ಕುಲವೇನೆ ಜಾತೆಯ ಮರೆಯ ತಪ್ಪೆಲ್ಲವಮ್ಮ ಕೋಲದಾಗೆ ಜಾತೆಯ ಕೋಲದಾಗೆ ಜಾತೆಯ ಕೋಲದಾಗೆ ಜಾತೆಯ ಮರೆಯಮ್ಮ ತಪ್ಪೆಲ್ಲವಮ್ಮ ಕುಲದಾಗ ಮಾತನ ಕುಂಟೆ ಜಾತೆಯ ಮರೆಯ ಹೆಚ್ಚಗಾರರ ಕಾಣ ಕರೆಡರ ಜಾತೆಯ ಕರೆಡರ ಜಾತೆಯ ಕಾಣ ಕರೆಡರ ಜಾತೆಯ ಮರೆಯ ಕರೆಡರ ಜಾತೆಯ ಮರೆಯ ಮರೆಯ ಕರಡರ ಮಾತೆ ನರಗೆಯ ಮರೆಯ ಕರಡರ ಮಾತೆ ನರಗಂಡ ವಸ್ತ್ರಯ ಮಡ್ಕಂಡ ಜಾತೆಯ ಎಲ್ಲ ಸತ್ತಯ್ಯ ನಿನ ಗಣ ಜಾತೆ ನಿನ ಪೈಣ ಜಾತೆಯ ನಿನ ಪೈಣ ಜಾತೆಯ ನಿನ ಪೈಣ ಜಾತೆಯ ನಿನ್ನ ಪೈಣ ಶಿವಗಂಗೆ ಜಾತೆಯ ಮರೆಯ ಸಾಲೆಪ್ಪೆ ಮರದ ಏನಾರೊಳಗೆ ಜಾತೆಯ ಮರೆಯೊಳಗೆ ಜಾತೆಯ ಮರದ ಏನಾರೊಳಗೆ ಜಾತೆಯ ಮರೆಯೊಳಗೆ ಜಾತೆಯ ನೆರಳಾಗೆ ಸಿತ್ತಯ್ಯ ಜಾತೆಯ ಮರೆಯ ಚಿನ್ನದ ಗಂಟೆ ದಣಿರಂದ ಜಾತೆಯ ದಣಿರಂದ ಜಾತೆಯ ಗಂಟೆ ದಣಿರಂದ ಜಾತೆಯ ದಣಿರಂದ ಜಾತೆಯ ಗಂಟೆ ದಣಿರಂದ ಸಿತ್ತಯ್ಯ ಜಾತೆಯ ಮರೆಯ ಅಲ್ಲೇ ಸಿತ್ತಯ್ಯ ಸೇವಾ ಪೂಜೆ ಜಾತೆಯ ಮರೆಗೆ ಸೇವಾ ಪೂಜೆ ಜಾತೆಯ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.